ಮಂಗಳೂರು ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆ ಕೇಸನ್ನ ಎನ್ಐಎಗೆ ವಹಿಸಲಾಗಿದೆ. ಈ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ ಕ್ಯಾಪ್ಟನ್ ಬ್ರಿಜೇಶ್ ಚೌಟ. ಎನ್ಐಎಗೆ ವಹಿಸಿದ್ದಕ್ಕೆ ಕೇಂದ್ರ ಸರ್ಕಾರಕ್ಕೆ ಸುಹಾಸ್ ಶೆಟ್ಟಿಯು ಧನ್ಯವಾದವನ್ನ ಸಮರ್ಪಿಸಿದ್ದಾರೆ. ಹತ್ಯೆಯಾದ ಸುಹಾಸ್ ಶೆಟ್ಟಿ ತಾಯಿ ಸುಲೋಚನಾ ಹೇಳಿಕೆ ನೀಡಿದ್ದಾರೆ. ನಮಗೆ karnataka ಸರ್ಕಾರದ ಮೇಲೆ ಯಾವುದೇ ನಂಬಿಕೆ ಇರಲಿಲ್ಲ. ಅವರು ಯಾರು ನಮ್ಮ ಮನೆಗೆ ಬಂದಿಲ್ಲ, ಏನಾಗಿದೆ ಅಂತ ವಿಚಾರಿಸಿಲ್ಲ. ಮುಸ್ಲಿಮರ ಜೊತೆ ಸಭೆ ನಡೆಸಿ ಹೋಗ್ತಾ ಇದ್ರು. ಹಾಗಾಗಿ ಸರ್ಕಾರ ಅವರ ಪರವಾಗಿದೆ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಎನ್ಐಎ ತನಿಖೆಯಲ್ಲಿ ನ್ಯಾಯ ಸಿಗಲಿದೆ ಅಂತ ಎನ್ಐಎಗೆ ಕೊಡಲು ಹೋರಾಟ ಮಾಡಿದ್ದೆವು. ಬಿಜೆಪಿ ರಾಜ್ಯಾಧ್ಯಕ್ಷರು, ಸಂಸದರು, ಶಾಸಕರು, ಹಿಂದೂ ಸಂಘಟನೆಗಳು ಸೇರಿ ಹೋರಾಟ ಮಾಡಿದ್ದಾರೆ. ನನ್ನ ಮಗನನ್ನ ಚಿತ್ರಹಿಂಸೆ ಮಾಡಿ ಸಾಯಿಸಿದ್ದಾರೆ. ನನ್ನ ಮಗ ಬಜರಂಗದಳ ಕಾರ್ಯಕರ್ತ ಅಂತ ಕೊಲೆ ಮಾಡಿದ್ರು. ನನ್ನ ಮಗನಿಗೆ ಮತ್ತು ಹಿಂದೂ ಧರ್ಮದ ಎಲ್ಲರಿಗೂ ನ್ಯಾಯ ಸಿಗಬೇಕು. ಹಾಗಾಗಿ ನಾನು ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಅವರನ್ನ ಕೇಳಿಕೊಳ್ತೇನೆ. ಇಲ್ಲಿನ ಪೊಲೀಸರು ಕೂಡ ಎನ್ಐಎಗೆ ಸಹಕಾರ ಕೊಟ್ಟು ಅವರಿಗೆ ಶಿಕ್ಷೆ ಆಗುವಂತೆ ಮಾಡಲಿ ಅಂತ ಹೇಳಿದರು.
ಗವರ್ಮೆಂಟ್ ಮೇಲೆ ನಂಬಿಕೆ ಇರಲಿಲ್ಲ. ಯಾಕೆ ಅಂದರೆ ಅವರು ಯಾರೂ ನಮ್ಮ ಮನೆಗೆ ಬಂದಿಲ್ಲ, ಏನು ಅಂತಾನೂ ವಿಚಾರಿಸಿಲ್ಲ. ಆಮೇಲೆ ಮುಸ್ಲಿಂ ಕಡೆಯಿಂದ ಅವ್ರ ಹತ್ರ ಮೀಟಿಂಗ್ ಮಾಡಿಕೊಂಡು ಹೋಗ್ತಾ ಇದ್ರು. ಅದರಿಂದ ಅವರಿಗೆ ಅವರ ಪರವಾಗಿ ಇದೆ ಅಂತ ನಮಗೆ ಅನಿಸ್ತಿತ್ತು ಗವರ್ಮೆಂಟ್. ಅದರಿಂದ ನಾವು ಎನ್ ಐ ಎಗೆ ಕೊಡಬೇಕು ಈ ತನಿಖೆಯನ್ನು, ಎನ್ ಐ ಇಂದ ತನಿಖೆ ಆದರೆ ನನ್ನ ಮಗನ ಸಾವಿಗೆ ನ್ಯಾಯ ಸಿಗುತ್ತೆ ಅನ್ನುವ ಭರವಸೆಯಿಂದ ನಾವು ಎನ್ ಐ ಎಗೆ ನೇ ಕೊಡಬೇಕು ಅಂತ ಹೋರಾಟ ಮಾಡಿದ್ವಿ. ರಾಜ್ಯಾಧ್ಯಕ್ಷ, ಬಿ ಜೆ ಪಿಯ ರಾಜ್ಯಾಧ್ಯಕ್ಷ, ಆಮೇಲೆ ಎಂ ಪಿ ಅವರು, ಆಮೇಲೆ ಎಮ್ ಎಲ್ ಎಗಳು, ಎಮ್ ಎಲ್ ಎ ಅವರೆಲ್ಲ ಸೇರಿ, ಆಮೇಲೆ ಹಿಂದೂ ಸಂಘಟನೆ, ಹಿಂದೂ ಕಾರ್ಯಕರ್ತರು ಎಲ್ಲ ಇಡೀ ರಾಜ್ಯದಂತ ಹೋರಾಟ ಮಾಡಿದ್ದಾರೆ ಎನ್ ಐ ಎಗೆ ಕೊಡಬೇಕು ಅಂತ. ನನ್ನ ಮಗನ ಚಿತ್ರಹಿಂಸೆ ಮಾಡಿ ಸಾಯಿಸಿದ್ದಾರೆ.
ಈ ಜಿಹಾದಿಗಳು ಭೀಕರವಾಗಿ ಕೊಲೆ ಮಾಡಿದ್ರು, ಅವರ ಪರವಾಗಿ ಆ ಈ ತನಿಖೆಯನ್ನು ಮುಖ್ಯವಾಗಿ ನಡೆಸ್ತಾ ಇರೋದು ಗೊತ್ತಾಗ್ತಾ ಇತ್ತು ನಮ್ಗೆ. ಹಾಗಾಗಿ ನಾವೆಲ್ಲ ಕುಟುಂಬ ಸಮೇತರಾಗಿ ಬಿಜೆಪಿ ರಾಜ್ಯಾಧ್ಯಕ್ಷರು, ಎಂ ಪಿಗಳು, ಎಂ.